ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾರ್ಗವಿ ಕಿಚನಲ್ಲಿ ಚಾಕು ಇಟ್ಕೊಂಡು ತರಕಾರಿ ಕಟ್ ಮಾಡ್ತಾ ಸಾಕ್ಷಿ ಬಗ್ಗೆನೇ ಯೋಚನೆ ಮಾಡ್ತಾ ಇರುವಾಗ ಪ್ರತಾಪ್ ಕಾಲ್ ಬರುತ್ತೆ. ಹಲೋ ಸರ್, ನಾನು ನಿಮ್ಮ ಕಾಲ್ಗೋಸ್ಕರನೇ ವೆಯ್ಟ್ ಮಾಡ್ತಿದ್ದೆ. ನಿನ್ನೆ ಅದೆಲ್ಲ ಟೆಸ್ಟ್ಗೆ ಕಳಿಸಿದ್ರಲ್ಲ, ಅದರದ್ದು ರಿಪೋರ್ಟ್ ಏನಾದರೂ ಬಂತಾ ಅಂತಾಳೆ ಭಾರ್ಗವಿ. ಎಲ್ಲನೂ ಟೆಸ್ಟ್ಗೆ ಕಳಿಸಿದ್ದೀನಿ ಮೇಡಮ್, ರಿಪೋರ್ಟ್ ನಮ್ಮ ಕೈ ಸೇರೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತಾರೆ ಪ್ರತಾಪ್. ಸರಿ ಸರ್, ನಿಮಗೆ ರಿಪೋರ್ಟ್ ಸಿಕ್ಕಿದ ತಕ್ಷಣ ನನಗೆ ವಿಷಯ ತಿಳಿಸಿ, ಈ ಸಲ ಮಾತ್ರ ನಾವು ಯಾರ ಹತ್ರನೂ ಯಾಮಾರಬಾರ್ದು ಅಂತಾಳೆ ಭಾರ್ಗವಿ. ಹೌದು madam, Bhargavi two point O ವರ್ಷನ್ನಲ್ಲಿ unexpected twist ತುಂಬಾ ಇರುತ್ತೆ ಅಂತ ನೀವೇ ಹೇಳ್ತಿದ್ರಲ್ಲ, ನಮ್ಮ ಇನ್ವೆಸ್ಟಿಗೇಷನ್ ಬಗ್ಗೆ ಯಾರಿಗಾದರೂ ಗೊತ್ತಾಗೋಕ್ಕೂ ಮುಂಚೆ ಆ ಕೊಲೆಗಾರನ ನಾವು ಕಂಡು ಹಿಡ್ದಿರ್ತೀವಿ. ಈ ಸಲ ಕಪ್ಪು ಟ್ರೋಫಿ ಎಲ್ಲ ನಮ್ಮದೇ ಮೇಡಮ್. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳೋದನ್ನು ಮರ್ತೆ ಅಂತಾರೆ ಇನ್ಸ್ಪೆಕ್ಟರ್. ಆಗ ಬೃಂದ ಬಂದು, ಏಯ್ ಅಡುಗೆ ಮಾಡೋದು ಬಿಟ್ಟು ಏನೇ ಮಾಡ್ತಿದ್ಯಾ, ಫೋನ್ ಹಿಡ್ಕೊಂಡು ನಿಂತಿದ್ಯಾ, ಯಾರ ಜೊತೆ ಮಾತಾಡ್ತಿದ್ಯಾ ಅಂತಾಳೆ. ಪರಿಚಯ ಇರೋರ ಜೊತೆ ಅಂತಾಳೆ ಭಾರ್ಗವಿ. ಅಪ್ಪ ಅಮ್ಮ ನಿನ್ನ ಜೊತೆ ಮಾತಾಡ್ತಿಲ್ಲ, ಅರ್ಜುನ್ ಮನೇಲೇ ಇದ್ದಾನೆ, ಇನ್ಯಾವ ಪರಿಚಯ ಇದ್ದಾರೆ ನಿನಗೆ ಅಂತಾಳೆ ಬೃಂದ. ನಿನ್ನೆ ದೇವಸ್ಥಾನಕ್ಕೆ ಹೋಗಿದ್ನಲ್ಲ, ಅಲ್ಲೊಬ್ಬರು ಪರಿಚಯ ಆದರು, ಅವರಿಗೆ ನಾನು ಮಾಡೋ ಸ್ಪೆಷಲ್ ಸಾಂಬಾರು ಬಗ್ಗೆ ಹೇಳ್ತಿದ್ದೆ, ಅದರದ್ದೇ ರೆಸಿಪಿ ಕೇಳ್ತಿದ್ದಾರೆ ಅಂತಾಳೆ ಭಾರ್ಗವಿ. ಇದು ಬೇರೆ, ಸರಿ ಆಯಿತು, ಅದೇನು ಮಾತಾಡ್ತೀಯೋ ಮಾತಾಡು, ನಾನು ಕೇಳಿಸ್ಕೊತೀನಿ ಅಂತಾಳೆ ಬೃಂದ. ಆಗ ಭಾರ್ಗವಿ, ಹಲೋ ಅಕ್ಕ ಕೇಳಿಸ್ತಿದ್ಯಾ, ಅದೇನೋ ಕೇಳ್ತಿದ್ರಲ್ಲ ಅಂತಾಳೆ. ನೋಡು ಮೇಡಮ್, ಆ ರೌಡಿ ಫೋನ್ ಚೆಕ್ ಮಾಡಿಸಿದೆ, ಅದರಲ್ಲಿ ರಿತುದು ಅಷ್ಟೇ ಅಲ್ಲ, ಆ ಎಮ್ ಎಲ್ ಎ ಶಕ್ತಿ ಪ್ರಸಾದ್ ಮಗಳು ವಂದನ ಇದ್ಲಲ್ಲ, ಅವಳ ಫೋನ್ ಕಾಲ್ ಲಿಸ್ಟು ಇದೆ ಅಂತಾರೆ ಪ್ರತಾಪ್. ಆಗ ಶಾಕ್ನಿಂದ ಭಾರ್ಗವಿ ನೋಡ್ತಾಳೆ. ಈಚೆ ವಂದನ ಕೂತಿರುವಾಗ ಶಕ್ತಿ ಪ್ರಸಾದ್ ಬಂದು, ಯಾಕೆ ಮಗಳೇ ಏನೋ ಚಿಂತೆಯಲ್ಲಿ ಇರೋ ಹಾಗಿದೆ ಅಂತಾರೆ. ಹಾಗೇನಿಲ್ಲ ಡ್ಯಾಡ್, ಆರಾಮಾಗೇ ಇದ್ದೀನಿ ಅಂತಾಳೆ ವಂದನ. ನಿನ್ನ ಮುಖ ನೋಡಿದರೆ ಗೊತ್ತಾಗುತ್ತೆ ಡ್ಯಾಡ್ ಹತ್ರನೇ ಸುಳ್ಳು ಹೇಳ್ತೀಯಾ, ಅದೇನು ಅಂತ ಹೇಳು. ನಿನ್ನ ಮದುವೆ ಬಗ್ಗೆ ಯೋಚನೆ ಮಾಡ್ತಿದ್ಯಾ? ಯೋಚನೆ ಮಾಡಬೇಡ ಮಗಳೇ, ಎಲ್ಲ ನಾವು ಅಂದ್ಕೊಂಡಂಗೆ ಆಗುತ್ತೆ ಅಂತಾರೆ ಶಕ್ತಿ. ನನಗೆ ಏನೋ ಹಾಗನ್ನಿಸ್ತಿಲ್ಲ ಡ್ಯಾಡ್ ಅಂತಾಳೆ ವಂದನ. ಯಾಕೆ ಮಗಳೇ, ಏನಾದರೂ ಸಮಸ್ಯೆನಾ, ಅದೇನು ಅಂತ ನೇರವಾಗಿ ಹೇಳು ಅಂತಾರೆ ಶಕ್ತಿ. ಡ್ಯಾಡ್, ಅದು ರಿತುನ ಟ್ಯಾಪ್ ಮಾಡೋಕ್ಕೆ ಒಬ್ಬರು ರೌಡಿನ ಕಳಿಸಿದ್ದೆ, ಅವ್ನ ಮೊಬೈಲ್ not reachable ಅಂತ ಬರ್ತಿದೆ, ನನಗೇನು ಮಾಡಬೇಕೋ ಗೊತ್ತಾಗ್ತಿಲ್ಲ ಡ್ಯಾಡ್ ಅಂತಾಳೆ ವಂದನ. ರಿತುನ ಟ್ರ್ಯಾಪ್ ಮಾಡ್ತಿದ್ಯಾ ಅಂತಾರೆ ಶಕ್ತಿ. ಹೌದು ಡ್ಯಾಡ್. ಡ್ಯಾಡ್, ನಾನು ಆ ಮನೆ ಸೇರಬೇಕು ಅಂದರೆ ಆ ಮನೆಯವರೆಲ್ಲ ನನ್ನ ಮಾತನ್ನು ಕೇಳೋ ಹಾಗಾಗಬೇಕು, ಅರ್ಜುನ್ ನನ್ನ ಮಾತು ಕೇಳೋ ಹಾಗಾಗಬೇಕು. ಅದಕ್ಕೆ ನನ್ನ ಮುಂದೆ ಇದ್ದ ಒಂದೇ ಒಂದು ಆಪ್ಷನ್ ಅಂದರೆ ಅದೇ ರಿತು ಡ್ಯಾಡ್. ಸಂಧ್ಯೆನ ಸಾಯಿಸೋಕೆ ಒಬ್ಬನಿಗೆ ಸುಪಾರಿ ಕೊಟ್ಟಿದ್ಲು, ಆ ರೌಡಿ ಜೊತೆ ನಾನು ಡೀಲ್ ಮಾಡಿಕೊಂಡು ರಿತುನ ಬ್ಲ್ಯಾಕ್ಮೇಲ್ ಮಾಡೋಕ್ಕೆ ಹೇಳಿದ್ದೆ ಅಂತಾಳೆ ವಂದನ. ಏನು, ಸಂಧ್ಯಾ ಕೊಲೆನಲ್ಲಿ ರಿತು ಕೈವಾಡ ಇದೆಯಾ? ಅವಳು ಚೋಟ ಹುಡುಗಿ ಅಂದ್ಕೊಂಡಿದ್ದೆ, ಈಗ ಅವಳೇ ಚೋಟ್ ಮೆಣಸಿನ್ಕಾಯಿ ಆಗಿಬಿಟ್ಟಿದ್ದಾಳಾ ಅಂತಾರೆ ಶಕ್ತಿ. ಹೌದು ಡ್ಯಾಡ್, ನಾನು ಮಾಡಿರೋ ಪ್ಲ್ಯಾನ್ ಉಲ್ಟಾ ಹೊಡೆದ್ರೆ ಅಂತ ಭಯ ಆಗ್ತಿದೆ, ಆ ರೌಡಿಗೆ ಎಷ್ಟು ಕಾಲ್ ಮಾಡಿದರೂ ಕನೆಕ್ಟ್ ಆಗ್ತಿಲ್ಲ ಅಂತಾಳೆ ವಂದನ. ಅಷ್ಟಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ, ಈಗ ನಮ್ಮ ವಿರುದ್ಧ ಯಾರೂ ಇಲ್ಲ ಅಂದಮೇಲೆ ಸಮಸ್ಯೆ ಎಲ್ಲಿಂದ ಬರಬೇಕು ಅಂತಾರೆ ಶಕ್ತಿ. ಆ ರೌಡಿ ಏನಾದರೂ ಭಾರ್ಗವಿ ಕೈಲಿ ಸಿಕ್ಕಾಕೊಂಡ್ರೆ ಅಂತಾಳೆ ವಂದನ. ಆ ಭಾರ್ಗವಿ ಈಗ ಜೆ ಪಿ ಮನೇಲಿ ಮುಸ್ರೆ ತಿಕ್ತಿದ್ದಾಳೆ, ರೌಡಿನ ಅವಳು ಹುಡ್ಕೋದಿರಲಿ, ಆ ರೌಡಿನೇ ಅವಳನ್ನು ಹುಡ್ಕೊಂಡು ಬಂದರು ಅವಳು ಕೇಸ್ ತಗೊಳ್ಳಲ್ಲ, ಯಾಕಂದರೆ ಜೆ ಪಿ ಅವಳ ಕೋಟನ ಬಿಚ್ಚಿಸಿದ್ದಾನೆ, ರೌಡಿ ಅಲ್ವಾ, ಕಂಠಪೂರ್ತಿ ಕುಡಿದು ಎಲ್ಲೋ ಬಿದ್ದಿರ್ತಾನೆ, ನೀನೇನು ಯೋಚನೆ ಮಾಡಬೇಡ, ನಮ್ಮ ಹುಡುಗರಿಗೆ ಹೇಳಿ ಹುಡುಕಿಸ್ತೀನಿ ಅಂತಾರೆ ಶಕ್ತಿ. ಈಚೆ ಬೃಂದ, ಏನು ಹಾಗೆ ನಿಂತಿದ್ಯಾ, ಅಡುಗೆಯಲ್ಲಿ ಶಾಕ್ ಆಗುವಂಥದ್ದೇನಿದೆ ಅಂತಾಳೆ. ಯಾವುದೋ ಸ್ಟ್ರೈಕಿಂದ ಈರುಳ್ಳಿ ಕೆ ಜಿಗೆ ಇನ್ನೂರು ರೂಪಾಯಿ ಆಗಿಬಿಟ್ಟಿದಂತೆ ಕಣೆ ಅಂತಾಳೆ ಭಾರ್ಗವಿ. ನೀನು ಅಷ್ಟೆಲ್ಲ ಶಾಕ್ ಆಗೋ ಅವಶ್ಯಕತೆ ಇಲ್ಲ, ಇನ್ನೂರಿರಲಿ ಎರಡು ಸಾವಿರ ಆದರೂ ಈ ಮನೆಯವರಿಗೆ ತಗೊಳ್ಳೋ ತಾಕತ್ತಿದೆ. ಕೊಂಪೆ ಬುದ್ಧಿನ ಅದೆಲ್ಲಿ ಬಿಡ್ತೀಯಾ ಹೇಳು, ಅದೇ ಚೌಕಾಸಿ ಅದೇ ಜಿಪುಣತನ ಥೂ ಅಂತಾಳೆ ಬೃಂದ. ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿಲಿ ಕೊಡೆ ಹಿಡಿದ್ರಂತೆ, ಇದೆ ಅಂತ ಎಲ್ಲ ಹಾಳು ಮಾಡೋದಲ್ಲ, ಸಮುದ್ರಕ್ಕೆ ಎಸೆಯುವಾಗಲೂ ಸ್ವಲ್ಪ ಯೋಚನೆ ಮಾಡಿ ಎಸಿಬೇಕು ಅಂತಾಳೆ. ಉಂಡಾಡಿ ಗುಂಡನ ಥರ ಇರೋ ನಿನಗೆ ಇದೆಲ್ಲ ಎಲ್ಲ ಅರ್ಥ ಆಗಬೇಕು ಹೇಳು. ಸಾರಿ ಅಕ್ಕ, ನಾನಿಲ್ಲಿ ನಮ್ಮ ಅಕ್ಕನ ಜೊತೆ ಮಾತಾಡ್ತಿದ್ದೆ, ಅದೇ ನೀವು ಈರುಳ್ಳಿ ತಂದಿದ್ರಲ್ಲ ಅದಕ್ಕೆ ಸ್ವಲ್ಪ ಕೆಮಿಕಲ್ ಜಾಸ್ತಿ ಹಾಕಿಬಿಟ್ಟಿದ್ದಾರೆ, ಮೊದಲು ಈರುಳ್ಳಿನ ಟೆಸ್ಟ್ಗೆ ಕಳಿಸಿ, ಆಮೇಲೆ ಕೊನೆಯಲ್ಲೊಂದು ಕಪ್ಪು ಬೀರ್ ಸಿಕ್ಕಿದೆಯಲ್ಲ ಅದಕ್ಕೂ ಈರುಳ್ಳಿಗೂ ಏನಾದರೂ ಸಂಬಂಧ ಇದೆಯಾ ಅಂತ ತಿಳ್ಕೊಳ್ಳಿ ಅಂತಾಳೆ ಭಾರ್ಗವಿ. ಮೇಡಮ್, ಕೆಲವೊಂದು ಅಫಿಡವಿಟ್ಗೆ ನಿಮ್ಮ ಸೈನ್ ಬೇಕಾಗಿದೆ, ನೀವು ಯಾವಾಗ ಸಿಗ್ತೀರಾ ಅಂತಾರೆ ಪ್ರತಾಪ್. ಸರಿ ಅಕ್ಕ, ಹಾಗೆ ಮಾಡಿ ಅಂತಾಳೆ ಭಾರ್ಗವಿ. ಏನದು ಪದೇ ಪದೇ ಸರಿ ಅಕ್ಕ ಸರಿ ಅಕ್ಕ ಅಂತಿದ್ಯಾ, ಅದೇನು ಮಾತಾಡ್ತಿದ್ಯಾ, ನಾನು ಕೇಳಿಸ್ಕೋಬೇಕು, ಲೌಡ್ ಸ್ಪೀಕರ್ಗೆ ಹಾಕು ಅಂತಾಳೆ ಬೃಂದ. ಅಕ್ಕ, ನಮ್ಮ ಅಕ್ಕ ನಿಮ್ಮ ಮಾತನ್ನು ಕೇಳಬೇಕಂತೆ, ಮಾತಾಡ್ತೀರಾ ಅಂತಾಳೆ ಭಾರ್ಗವಿ. ಮೇಡಮ್, ನಾನು ಸ್ಕೂಲ್ ಕಾಲೇಜಲ್ಲಿ ಒಳ್ಳೆ ಡ್ರಾಮಾ ಆರ್ಟಿಸ್ಟ್ ಮೇಡಮ್, ನೀವು ಲೌಡ್ ಸ್ಪೀಕರ್ ಆನ್ ಮಾಡಿ, ಹುಡುಗಿರೇ ನಾಚ್ಕೋಬೇಕು ಹಂಗೆ ಮಾತಾಡ್ತೀನಿ ಅಂತಾರೆ ಇನ್ಸ್ಪೆಕ್ಟರ್. ಸರಿ ಅಕ್ಕ ಆಯಿತು ಅಂತ ಭಾರ್ಗವಿ ಲೌಡ್ ಸ್ಪೀಕರ್ ಆನ್ ಮಾಡ್ತಾಳೆ. ಆಗ ಇನ್ಸ್ಪೆಕ್ಟರ್ ಹೆಣ್ಣಿನ ವಾಯ್ಸಲ್ಲಿ, ಏನಮ್ಮ ನೀನು ನನ್ನ ಮಾತನ್ನು ಕೇಳಬೇಕೆ, ತಂಗಿಗೆ ಮನೆ ಕೆಲಸದಲ್ಲಿ ಅಡುಗೆ ಕೆಲಸದಲ್ಲಿ ಸ್ವಲ್ಪ ಹೆಲ್ಪ್ ಮಾಡಿ ಹೆಲ್ಪ್ ಮಾಡಬೇಕು ಅಲ್ವಾ ನೀನು, ಪಾಪ ನಮ್ಮ ಭಾರ್ಗವಿ ಎಲ್ಲ ಅವಳೇ ಮಾಡ್ತಾಳಂತೆ, ನೀನು ಸ್ವಲ್ಪ ಮೈ ಬಗ್ಸಿ ದುಡಿಯಮ್ಮ ಅಂತಾರೆ. ಏಯ್, ನನ್ನ ಬಗ್ಗೆ ಅವ್ರ ಹತ್ರ ಹೇಳಿದ್ದೇನೆ ನೀನು ಅಂತಾಳೆ ಬೃಂದ. ಮನೇಲಂತೂ ಯಾರೂ ನನ್ನ ಜೊತೆ ಮಾತಾಡಲ್ಲ, ಅದಕ್ಕೆ ಸಿಕ್ಕಿದವ್ರ ಹತ್ರ ಮಾತಾಡ್ತೀನಿ ಅಂತಾಳೆ ಭಾರ್ಗವಿ. ಅಯ್ಯೋ ಹೋಗಲಿ ಬಿಡಮ್ಮ, ನಿಮ್ಮ ಸಂಸಾರದ ವಿಷಯ ನನಗ್ಯಾಕೆ ಭಾರ್ಗವಿ, ನಾನು ಸಾಂಬಾರು ಮಾಡ್ತಿದ್ದೀನಿ ನೀವು ಕಾಣಮ್ಮ, ಮುಗ್ದ ಮೇಲೆ ಹೆಂಗಾಯಿತು ಹೆಂಗೆ ಬಂತು ಎಲ್ಲ ನಿನ್ಗೆ ಹೇಳ್ತೀನಿ ಅಂತಾರೆ ಪ್ರತಾಪ್. ಅಕ್ಕ, ಎಲ್ಲ ಮುಗ್ದ ಮೇಲೆ ಒಂದು ಒಳ್ಳೆ ಒಗ್ಗರಣೆ ಹಾಕಿಬಿಡಿ, ಈ ಸಲ ಖಾರದ ಘಾಟು ಎಲ್ಲರ ಮೂಗಿಗೂ ಹೊಡಿಬೇಕು, ಅಷ್ಟು ಸ್ಟ್ರಾಂಗ್ ಆಗಿರಬೇಕು, ಉಪ್ಪು ತಿಂದವ್ರ ಕಣ್ಣಲ್ಲಿ ನೀರು ಬರಲೇಬೇಕು ಅಂತ ಕಾಲ್ ಕಟ್ ಮಾಡ್ತಾಳೆ ಭಾರ್ಗವಿ. ಏಯ್ ಭಾರ್ಗವಿ, ನಿನ್ನೆ ನೀನು ನಿಜವಾಗ್ಲೂ ದೇವಸ್ಥಾನಕ್ಕೆ ಹೋಗಿದ್ಯಾ ಅಂತಾಳೆ ಬೃಂದ. ಹೌದು, ದೇವ್ರ ಹತ್ರ ಹೋಗಿ ಈ ಮನೇಲಿ ಇರೋರಿಗೆಲ್ಲ ಒಳ್ಳೆ ಬುದ್ಧಿ ಕೊಡಪ್ಪ ಅಂತ ಕೇಳ್ಕೊಂಡು ಬಂದೆ ಅಂತಾಳೆ ಭಾರ್ಗವಿ. ಸರಿ, ಪ್ರಸಾದ ಎಲ್ಲಿ ಅಂತಾಳೆ ಬೃಂದ. ಅದೇ ಅಕ್ಕ, ನಿನ್ನೆ ಏಕಾದಶಿ ಅಲ್ವಾ, ದೇವಸ್ಥಾನದಲ್ಲಿ ಉಪವಾಸ ಅಂತೆ, ಪ್ರಸಾದ ಕೊಡಲಿಲ್ಲ ಅಂತ ಅಲ್ಲೇ ಇರೋ ಅರ್ಚನೆ ಮಾಡಿಸಿರೋ ಚೀಟಿನ ತೋರಿಸ್ತಾಳೆ ಭಾರ್ಗವಿ. ಅಲ್ಲ ಕಣೆ, ನಾನೇನೋ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೋಗಿ ಬೇರೆಲ್ಲೋ ಹೋಗಿರೋ ಥರ ಅನುಮಾನ ಪಡ್ತಿದ್ಯಲ್ಲ ಅಂತಾಳೆ ಭಾರ್ಗವಿ. ತಗೋ ಅಂತ ಚೀಟಿನ ಕೊಟ್ಟು ಮತ್ತೆ ಕೇಸು ಗೀಸು ಅಂತ ಬಾಲ ಬಿಚ್ಚಿದೇನೋ ಅಂತ ಕೇಳಿದೆ ಅಂತಾಳೆ ಬೃಂದ. ಅಕ್ಕ, ನಾನು ನಿನ್ನ ಥರನೇ ಈ ಮನೆಗೆ ಒಳ್ಳೆ ಸೊಸೆಯಾಗಿ ಸೆಟ್ಟಾಗಿಬಿಟ್ಟಿದ್ದೀನಿ ನೋಡು, ನಾನು ನಿನ್ನ ಹತ್ರ ಗಾಸಿಪ್ ಕೂಡ ಮಾಡ್ತಿದ್ದೀನಿ, ನನಗೆ ಆದರೂ ನಿನಗೆ ಆದರೂ ನಂಬಿಕೆ ಬರಲಿಲ್ಲ, ಹೋಗಲಿ ಬಿಡು, ಏನು ಮಾಡೋಕ್ಕಾಗುತ್ತೆ ಅಕ್ಕ, ನನಗೆ ಅಡುಗೆಗೆ ಸ್ವಲ್ಪ ಹೆಲ್ಪ್ ಮಾಡೆ ಅಂತಾಳೆ ಭಾರ್ಗವಿ. ನಾಳೆಯಿಂದ ಮಾಡ್ತೀನಿ, ನನಗಿವತ್ತು ತುಂಬ ಕೆಲಸ ಇದೆ ಅಂತಾಳೆ ಬೃಂದ. ಭಾರ್ಗವಿ ಅಡುಗೆ ಮಾಡೋಕ್ಕೆ ಬರ್ತಾಳೆ. ಇವಳೇನೋ ಮಾಡ್ತಿದ್ದಾಳೆ ಅಂತ ಡೌಟು, ಆದರೆ ಪ್ರೂಫೇ ಸಿಗ್ತಿಲ್ವೇ ಅಂತ ಅಲ್ಲಿಂದ ಹೋಗ್ತಾಳೆ ಬೃಂದ. ಈಚೆ ಶಕ್ತಿಗೆ ಸಬ್ ಇನ್ಸ್ಪೆಕ್ಟರ್ ಕಾಲ್ ಮಾಡ್ತಾರೆ. ಏನು ವಿಷಯ ಅಂತಾರೆ ಶಕ್ತಿ. ಸರ್, ದೊಡ್ಡ ಎಡವಟ್ಟಾಗಿದೆ ಸರ್, ನನಗಂತೂ ಕೈಕಾಲೇ ಆಡ್ತಿಲ್ಲ ಅಂತಾರೆ. ಏನಾಯಿತು ಹೇಳ್ರಿ ಅಂತಾರೆ ಶಕ್ತಿ. ದೆವ್ವದ ಕಾಟ ಶುರುವಾಗಿದೆ ಅಂತಾರೆ ಸಬ್ ಇನ್ಸ್ಪೆಕ್ಟರ್ ಕಿಶೋರ್. ಏನು ದೆವ್ವನ ಅಂತಾರೆ ಶಕ್ತಿ. ನೂರಕ್ಕೆ ನೂರು ಪರ್ಸೆಂಟ್ ಹೌದು ಸರ್, ಸಂಧ್ಯಾ ರೂಪದಲ್ಲಿರೋ ದೆವ್ವನೇ ಅಂತಾರೆ ಕಿಶೋರ್. ನೋಡು ಶಿವ, ಸುಮ್ಮನೆ ನನಗೆ ತಲೆ ಕೆಡಿಸ್ಬೇಡ, ಅದೇನು ಅಂತ ಹೇಳು ಅಂತಾರೆ ಶಕ್ತಿ. ಸರ್, ಸತ್ತಿರೋ ಸಂಧ್ಯಾ ಫೋನಿಗೆ ಜೀವ ಬಂದಿದೆ, ಮತ್ತೆ ಫೋನ್ ಆನ್ ಆಗಿದೆ ಅಂತಾರೆ ಕಿಶೋರ್. ಆಗ ವಿಕ್ಕಿ, ವಂದನಾ, ಸಿತಾರ ಬರ್ತಾರೆ. ನಾನು ಮಮ್ಮಿ ಎಲ್ಲ ಮದುವೆಗೆ ಶಾಪಿಂಗ್ಗೆ ಅಂತ ವಿಕ್ಕಿ ಹೇಳುವಾಗ, ಏಯ್ ಇರಯ್ಯ ಅಂತ ಕೂಗ್ತಾ, ಇಲ್ಲಿ ಮದುವೆನೇ ನಿಂತೋಗೋ ಸುದ್ದಿ ಬಂದಿದೆ, ಇವರಿಗೆ ಶಾಪಿಂಗ್ ಅಂತೆ. ಹಾಂ ಹೇಳಿ ಕಿಶೋರ್, ಸಂಧ್ಯಾ ಫೋನು ಎಲ್ಲ ಆನ್ ಆಗಿತ್ತು ಅಂತಾರೆ ಶಕ್ತಿ. ಸರ್, ಅವಳ ಹೆಣ ಸಿಕ್ತಲ್ಲ ಅದೇ ಜಾಗದ ಸುತ್ತಮುತ್ತ ಫೋನ್ ಆನ್ ಆಗಿದೆ, ನೀವು ಯಾವುದಕ್ಕೂ ಹುಷಾರಾಗಿರಿ ಸರ್ ಅಂತಾನೆ ಕಿಶೋರ್. ಅಲ್ಲ ರೀ, ಅವಳ ಫೋನು ಆನ್ ಆದರೆ ನಾವ್ಯಾಕೆ ಹುಷಾರಾಗಿರಬೇಕು, ನಾವ್ಯಾರು ಕೊಲೆ ಮಾಡಿಲ್ಲ ಅಂತ ಗೊತ್ತಿಲ್ವಾ ನಿಮಗೆ ಅಂತಾರೆ ಶಕ್ತಿ. ಸರ್, ಸಾಬೀತಾಗೋವರೆಗೂ ಎಲ್ಲ ಸತ್ಯನೂ ಸುಳ್ಳಾಗೆ ಕಾಣಿಸುತ್ತಲ್ವ ಸರ್, ನೀವಂದಾಗೆ ಸಂಧ್ಯಾ ಅಂದ ತಕ್ಷಣ ನೆನಪಾಗೋದು ನೀವುಗಳೇ ಅಲ್ವಾ ಸರ್, ದಯವಿಟ್ಟು ಕ್ಷಮಿಸಿ ಸರ್, ಕ್ಷೇ ಕೇಸ್ ಬಗ್ಗೆ ಏನೇ ಅಪ್ಡೇಟ್ ಇದ್ದರೂ ತಿಳಿಸೋ ಕೇಳಿದ್ರಲ್ಲ, ಅದಕ್ಕೆ ನಾನು ನಿಮಗೆ ಫೋನ್ ಮಾಡಿದೆ ಸರ್ ಅಂತ ಕಿಶೋರ್ ಹೇಳುವಾಗ, ಫೋನ್ ಮೊದಲು ಯಾರ ಕೈನಲ್ಲಿದೆ ಅನ್ನೋದನ್ನು ಹುಡುಕಿ ಅಂತ ಶಕ್ತಿ ಕಾಲ್ ಕಟ್ ಮಾಡ್ತಾರೆ. ಡ್ಯಾಡ್, ಸಂಧ್ಯಾನೇ ವಾಪಸ್ ಬಂದುಬಿಟ್ಲಾ ಅಂತಾಳೆ ವಂದನಾ. ಛೇ ಛೇ, ಅವಳು ಸತ್ತು ಸಮಾಧಿಯಾಗಿದ್ದಾಳೆ, ಅವಳು ಹೇಗೆ ಬರೋಕ್ಕೆ ಸಾಧ್ಯ ಅಂತಾನೆ ವಿಕ್ಕಿ. ಯಾರೋ ಬೇಕು ಅಂತಲೇ ಮಾಡ್ತಿದ್ದಾರೆ, ಭಾರ್ಗವಿ ಸುಮ್ಮನೆ ಆದ್ಲು ಅಂದ ತಕ್ಷಣ ಇನ್ನು ಯಾರ್ಯಾರೋ ಹುಡ್ಕೋತಾ ಇದ್ದಾರೆ ಅಂತಾರೆ ಶಕ್ತಿ. ಡ್ಯಾಡಿ, ಏನಾದರೂ ಮಾಡಿ ಆ ವಿಕ್ಕಿ ಮದುವೆ ಮಾಡಿಸ್ಬಿಡಿ ಡ್ಯಾಡಿ, ಇವನು ಮದುವೆ ಆಗಿಲ್ಲ ಅಂದರೆ ನನ್ನ ಮದುವೆ ಆಗೋದಿಲ್ಲ ಅಂತಾಳೆ ವಂದನಾ. ಯಾರು ಏನೇ ಹೇಳಲಿ, ಸತ್ತಿರೋ ಸಂಧ್ಯಾ ಎದ್ದು ಬರಲಿ, ಮದುವೆ ನಡೆದೇ ನಡೆಯುತ್ತೆ, ನಾವು ಯಾರೂ ತಪ್ಪು ಮಾಡಿಲ್ಲ, ಧೈರ್ಯವಾಗಿರಿ, ಆಮೇಲೆ ಇದನ್ನೇ ಎಲ್ಲರೂ ಹೇಳ್ಕೋತಾ ಇರಬೇಕು, ಮಿಕ್ಕಿದ್ದನ್ನು ನಾನು ನೋಡ್ಕೋತೀನಿ ಅಂತಾರೆ ಶಕ್ತಿ. ಈಚೆ ಭಾರ್ಗವಿ ರೂಮಲ್ಲಿ ಫೈಲ್ಸ್ ನೋಡ್ತಾ, ಸುಳ್ಳಿನ ಮೇಲೆ ಸುಳ್ಳು ಸಾಕ್ಷಿಗಳನ್ನು ಕೊಟ್ಟು ನಿನ್ನ ಕೇಸಿನ ದಿಕ್ಕನ್ನೇ ತಪ್ಪಿಸಿದ್ದಾರೆ ಸಂಧ್ಯಾ, ಆದರೆ ಈ ಸಾರಿ ನಾನು ಸಾಕ್ಷಿ ಜೊತೆಗೆ ಕೋರ್ಟಿಗೆ ಹೋಗ್ತೀನಿ, ಕೊಲೆ ಮಾಡಿದವರು ಯಾರೇ ಆಗಿದ್ರೂ ಕನಿಕರ ತೋರಿಸಲ್ಲ, ಅಪರಾಧಿಗೆ ಶಿಕ್ಷೆ ಆದಮೇಲೆ ನಿನ್ನ ಆತ್ಮಕ್ಕೂ ಶಾಂತಿ ಸಿಗೋದು, ಆಗಲೇ ಸಂಧ್ಯಾ ನನಗೂ ಸಮಾಧಾನ ಆಗೋದು ಅಂತಿರುವಾಗ ಅರ್ಜುನ್ ರೂಮಿಗೆ ಬಂದು ಬೆಡ್ ಮೇಲೆ ಕೂತ್ಕೋತಾನೆ. ಆಗ ಭಾರ್ಗವಿ ಅವನಿಗೆ ಗೊತ್ತಾಗದೇ ಇರೋ ಹಾಗೆ ಫೈಲನ್ನು ಅಡಗಿಸಿಡ್ತಾಳೆ. ಯಾಕೆ ಏನಾಯಿತು ಅಂತಾನೆ ಅರ್ಜುನ್. ಏನಿಲ್ವಲ್ಲ ಅಂತಾಳೆ ಭಾರ್ಗವಿ. ಇನ್ನೂ ಹಳೆ ಫೈಲ್ನೆಲ್ಲ ಓದಿ ಸ್ಟಡಿ ಮಾಡ್ತಿದ್ರಲ್ಲ, ವೆರಿ ಗುಡ್, ಹೀಗೆ ಲಾನ ಟಚ್ಚಲ್ಲಿ ಇಟ್ಕೊಳ್ಳಿ, ನೀವು ಕೇಸ್ ನಡೆಸೋ ಕಾಲ ಮತ್ತೆ ಕೋರ್ಟ್ಗೆ ಹೋಗೋ ಕಾಲ ಆದಷ್ಟು ಬೇಗ ಬರಲಿ ಅಂತಾನೆ ಅರ್ಜುನ್. ನಾನು ಅದಕ್ಕೋಸ್ಕರನೇ ಕಾಯ್ತಾ ಇದ್ದೀನಿ ಅಂತ ಭಾರ್ಗವಿ ಯೋಚನೆ ಮಾಡ್ತಾಳೆ. ರಿತು ಮದುವೆ ಮುಗಿತಾ ಇದ್ದಾಗೆ ಮುಂದಿನ ಕೆಲಸ ನೀವು ಕೆಲಸ ಮಾಡೋದಕ್ಕೆ ನಮ್ಮ ಮನೆಯವರನ್ನು ಒಪ್ಪಿಸೋದು. ಅಬ್ಬಬ್ಬ, ಮದುವೆ ಶಾಪಿಂಗ್ಗೆ ಇಷ್ಟೆಲ್ಲ ತಿರುಗಬೇಕು ಅಂತ ಗೊತ್ತೇ ಇರಲಿಲ್ಲ, ಯಾಕಂದರೆ ನಾವು ನೇರವಾಗಿ ಮದುವೆ ಆಗಿಬಿಟ್ವಲ್ವ, ಅದಕ್ಕೆ. ಈ ಗಗನರಿ ಗಂಟ್ಲು ಸ್ವಲ್ಪ ಒಣಗ್ತಾ ಇದೆ, ನೀರು ತರ್ತೀರಾ ಅಂತಾನೆ ಅರ್ಜುನ್. ತಂದು ಕೊಡ್ತೀನಿ ಅಂತ ಅಲ್ಲೇ ಟೇಬಲ್ ಮೇಲೆ ಇರೋ ಒಂದು ಪೇಪರ್ನ ಶಾಕ್ನಿಂದ ನೋಡ್ತಾಳೆ ಭಾರ್ಗವಿ. ನಂತರ ನೀರು ತಂದುಕೊಟ್ಟು ಅದನ್ನೇ ನೋಡ್ತಿರ್ತಾಳೆ. ನೀರನ್ನು ಕುಡ್ದ ಅರ್ಜುನ್, ನಿಮ್ಮ ಫೈಲಿಂದ ಯಾವುದೋ ಪೇಪರ್ ಬಿದ್ದಿದೆ ನೋಡಿ ಅಂತಾನೆ. ಹೌದು, ಎತ್ತಿಟ್ಟು ಬರ್ತೀನಿ ಅಂತ ಅದನ್ನು ತೆಗೆದಿಡ್ತಾಳೆ ಭಾರ್ಗವಿ. ಪಾರ್ಥ, ಆದರೂ ನೀವು ಮಾಡ್ತಾ ಇರೋದು ಯಾಕೋ ನನಗೆ ಸರಿ ಅನ್ನಿಸ್ತಿಲ್ಲ ಅಂತಾಳೆ ಭಾರ್ಗವಿ. ಬಿಸಿಲಲ್ಲಿ ಬಂದ ತಕ್ಷಣ ನೀರು ಕುಡಿಬಾರ್ದು ಅಂತಾನ. ಸಾರಿ ಅಂತಾನೆ ಅರ್ಜುನ್. ಅದಲ್ಲ ಪಾರ್ಥ, ನಾನು ರಿತು ಮದುವೆ ಬಗ್ಗೆ ಹೇಳ್ತಿದ್ದೀನಿ. ಅಲ್ಲ ಅರ್ಜುನ್, ಸಂಧ್ಯಾ ಬಗ್ಗೆ ನಿಮಗೂ ಕಾಳಜಿ ಇದೆ, ಅವಳು ನನ್ನ ತಂಗಿ ಥರ ಅಂತ ಹೇಳ್ತಿದ್ರಲ್ಲ, ಆ ವಿಕ್ಕಿಯಿಂದ ಅವಳಿಗೆ ಎಂಥ ಗತಿ ಬಂತು ಅಂತ ನೀವೇ ನೋಡಿದ್ದೀರಾ ತಾನೆ? ಅಲ್ಲ ಅರ್ಜುನ್, ರಾತ್ರಿ ಕಂಡು ಬಾವಿಗೆ ಹಗಲು ಬಿದ್ರು ಅನ್ನೋ ಹಾಗೆ ನಿಮ್ಮ ಇನ್ನೊಂದು ತಂಗಿನ ತಗೊಂಡು ಹೋಗಿ ವಿಕ್ಕಿ ಜೊತೆ ಕೊಟ್ಟು ಮದುವೆ ಮಾಡ್ತಿದ್ರಲ್ಲ, ಏನಾಗಿದೆ ಅರ್ಜುನ್ ನಿಮಗೆ ಅಂತಾಳೆ ಭಾರ್ಗವಿ. ರಿತು ವಿಕ್ಕಿನ ಪ್ರೀತಿಸ್ತಿದ್ದಾಳೆ ಅಂತಾನೆ ಅರ್ಜುನ್. ಹಾಗಂತ ಕಟ್ಕನ್ ಕೈಗೆ ಗಿಣಿನ ಕೊಡ್ತಾರ? ನಾಳೆ ದಿನ ವಿಕ್ಕಿ ತಪ್ಪು ಮಾಡಿರೋದು ಸಾಬೀತಾಗಿ ಅವ್ನು ಜೈಲು ಪಾಲಾದರೆ ರಿತು ಜೀವನದ ಗತಿ ಏನು ಅಂತಾಳೆ ಭಾರ್ಗವಿ. ಆಗ ಅರ್ಜುನ್ ಭಾರ್ಗವಿ ಅಂತ ಕೂಗಿ, ನನ್ನ ತಂಗಿ ಜೀವನಕ್ಕೆ ಏನೂ ತೊಂದರೆ ಆಗಬಾರ್ದು, ಅವಳ ಜೀವನ ಚೆನ್ನಾಗಿರಬೇಕು ಅಂತಾನೆ ಅವಳು ಮದುವೆ ಮಾಡಿಸ್ತಾ ಇರೋದು. ಅಷ್ಟಕ್ಕೂ ವಿಕ್ಕಿದೇನು ತಪ್ಪಿಲ್ಲ ಅಂತ ಡ್ಯಾಡ್ ಮತ್ತು ಶ್ಯಾಮ್ ಪ್ರೂವ್ ಮಾಡಿದಾರಲ್ಲ ನೋಡಿ ಭಾರ್ಗವಿ, ನೀವು ಮತ್ತೆ ವಿಕ್ಕಿ ವಿಷಯನ ಕೆದ್ಕೋದಕ್ಕೆ ಹೋಗಬೇಡಿ ಅಂತಾನೆ ಅರ್ಜುನ್. ವಿಕ್ಕಿನ ಕಂಡ್ರೆ ಉರ್ದು ಬೀಳ್ತಿದ್ದ ಮೊದಲನೇ ಅರ್ಜುನ್ಗೂ ಇವಾಗಿನ ಅರ್ಜುನ್ಗೂ ತಾಳಮೇಳನೇ ಇಲ್ಲ. ನಿಜ ಹೇಳಿ ಅರ್ಜುನ್, ಆ ವಿಕ್ಕಿ ಏನಾದರೂ ನಿಮಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾನ ಅಥವಾ ರಿತು ಏನಾದರೂ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾಳಾ ಅಂತಾಳೆ ಭಾರ್ಗವಿ. ಆ ಥರ ಏನೂ ಇಲ್ಲ ಭಾರ್ಗವಿ, ನೋಡಿ ನೀವು ನಿಮ್ಮ ಲಾಯರ್ ಬುದ್ಧಿನ ಪಕ್ಕಕ್ಕಿಟ್ಟು ರಿತು ಅತ್ತಿಗೆಯಾಗಿ ಯೋಚನೆ ಮಾಡಿ, ಆವಾಗ ಈ ಅಣ್ಣ ಮಾಡ್ತಿರೋದು ಸರಿಯಾಗಿದೆ ಅಂತ ನಿಮಗೆ ಅರ್ಥ ಆಗುತ್ತೆ ಅಂತಾನೆ ಅರ್ಜುನ್. ಅಲ್ಲ ಅರ್ಜುನ್, ನಾನು ಏನು ಹೇಳ್ತೀನಿ ಅಂತ ಅರ್ಥ ಅಂತ ಭಾರ್ಗವಿ ಹೇಳುವಾಗ, ನೋಡಿ ನನಗೆ ನನ್ನ ತಂಗಿ ಜೀವನ ಮುಖ್ಯ, ಅವಳ ಜೀವನ ವಿಕ್ಕಿನೇ ಅಂತ ಡಿಸೈಡ್ ಮಾಡಾಗಿದೆ, ಇನ್ಯಾವತ್ತೂ ಈ ವಿಷಯದ ಬಗ್ಗೆ ಮಾತಾಡೋದು ಬೇಡ ಅಂತ ಸಿಟ್ಟಿಂದ ಅರ್ಜುನ್ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.